ನಮಸ್ಕಾರ ಸಮತಾ ನ್ಯೂಸ್ಗೆ ಸ್ವಾಗತ ಧರ್ಮದ ಉಳಿವಿಗಾಗಿ ಧರ್ಮಯುದ್ಧದ ಧರ್ಮಸ್ಥಳ ಚಳುವ ಕಾರ್ಯಕ್ರಮಕ್ಕೆ ಶಿಡ್ಲಘಟ್ಟದಿಂದ ಸುಮಾರು ಆರುನೂರು ಜನ ಕಾರ್ಯಕರ್ತರು ಧರ್ಮಸ್ಥಳ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆಂದು ಶಿಡ್ಲಘಟ್ಟದ ವಿಧಾನಸಭಾ ಕ್ಷೇತ್ರದ ಬಿ ಜೆ ಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದ ಸಿಕ್ಕಲ್ ಗೌಡರು ತಿಳಿಸಿದರು ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಬಿ ಜೆ ಪಿ ಗ್ರಾಮಾಂತರ ಅಧ್ಯಕ್ಷರಾದ ಶಿಖಲ್ ಗೌಡರ ನೇತೃತ್ವದಲ್ಲಿ ಧರ್ಮಸ್ಥಳ ಚಳುವ ಕಾರ್ಯಕ್ರಮಕ್ಕೆ ಶಿಡ್ಲಘಟ್ಟ ತಾಲೂಕಿನ ಸುಮಾರು ಆರುನೂರು ಜನ ಕಾರ್ಯಕರ್ತರು ಧರ್ಮಸ್ಥಳ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ ಎಂದು ತಿಳಿಸಿದರು ಇದೇ ಸಂದರ್ಭದಲ್ಲಿ ಬಿಜೆಪಿ ತಾಲೂಕು ನಗರ ಹಾಗೂ ಪದಾಧಿಕಾರಿಗಳು ಹಾಗೂ ನೂರಾರು ಕಾರ್ಯಕರ್ತರು ಹಾಜರಿದ್ದರು ವರದಿ ಅರಿಕೆರೆ ಮುನ್ರಾಜ್ ಪ್ರಧಾನ ಸಂಪಾದಕರು ಸಮತಾ ನ್ಯೂಸ್ ಶಿಡ್ಲಘಟ್ಟ what's that ಆನಂದಗೌಡ್ರು ಧರ್ಮಸ್ಥಳಕ್ಕೆ ಹೊರಡುವ ಮುನ್ನ ಶಿಡ್ಲಘಟ್ಟ ನಗರದ ಗಣೇಶನ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ನಂತರ ಧರ್ಮಸ್ಥಳದಲ್ಲಿ ನಡೆಯುವ ಬೃಹತ್ ಸಮಾವೇಶಕ್ಕೆ ಹೊರಟರು ಗಣಪತಿ ಒಪ್ಪ ಬಲೋ ಭಾರತ್ ಪದಾಕೆ ಬಲೋ ಭಾರತ್ ಪದಾಕೆ ಸನಾಥ ಹಿಂದೂ ಧರ್ಮಕ್ಕೆ ಸನಾಥ ಹಿಂದೂ ಧರ್ಮಕ್ಕೆ ಗೋ ಮಾತಾಕೆ ಗೋ ಮಹಾತ್ ದಿವಸ ಧರ್ಮಸ್ಥಳ ಸತ್ಯ ಯಾತ್ರೆ ಧರ್ಮ ಯುದ್ಧವನ್ನ ಈಗಾಗ್ಲೇ ನಮ್ಮ ಹಿಂದೂ ಬಾಂಧವರು ದೇಶದಾದ್ಯಂತ ಶುರು ಮಾಡಿದ್ದಾರೆ ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲಿ ಧರ್ಮಸ್ಥಳದಲ್ಲಿ ಆಗಿರ್ತಕ್ಕಂತಹ ಏನೆಲ್ಲ ಅನಾಚಾರಗಳಿದೆ ಒಂದು ಧರ್ಮವನ್ನು ಒಡಿಲಿಕ್ಕೆ ಏನೆಲ್ಲ ಒಳಸಂಚು ನಡೆಯಿತು ಇದರ ವಿರುದ್ಧವಾಗಿ ಇವತ್ತೊಂದು ದಿವಸ ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲ ವಿಧಾನಸಭಾ ಕ್ಷೇತ್ರದಿಂದಲೂ ಸಹ ಸಹಸ್ರಾರು ಜನ ಇವತ್ತೊಂದು ದಿವಸ ಧರ್ಮಯಾತ್ರೆಯನ್ನು ಕೈಗೊಂಡಿದ್ವಿ ವಿಶೇಷವಾಗಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಶ್ರೀ ರಾಮಚಂದ್ರಗೌಡರ ರಾಮಚಂದ್ರೇಗೌಡರ ಒಂದು ನೇತೃತ್ವದಲ್ಲಿ ಪ್ರತಿ ಮಂಡಲದಿಂದಲೂ ಸಹ ಸಾವಿರಾರು ಜನ ಇವತ್ತಿನ ದಿವಸ ಯಾತ್ರೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ ವಿಶೇಷವಾಗಿ ನಾವು ಇವತ್ತಿನ ದಿವಸ ಈ ಕಾರ್ಯಕ್ರಮವನ್ನು ಆಯೋಜನೆಗೊಳಿಸಿ ಹಾಗೂ ಎಲ್ಲ ನಮ್ಮ ಧರ್ಮಸ್ಥಳದ ಭಕ್ತಾದಿಗಳಲ್ಲೂ ಸಹ ಮನವಿ ಮಾಡಿಕೊಂಡಿದ್ವಿ ಏನು ಧರ್ಮಸ್ಥಳದಲ್ಲಿ ಧರ್ಮದ ಮೇಲೆ ಆಗಿರ್ತಕ್ಕಂತಹ ಒಂದು ಅನ್ಯಾಯ ಅಪಚಾರ ಅದನ್ನು ಅಳಿಸಬೇಕು ನಮ್ಮ ಮಂಜುನಾಥ ಸ್ವಾಮಿ ನಮ್ಮನ್ನು ಇಷ್ಟು ದಿವಸ ಕಾಪಾಡ್ಕೊಂಡು ಬಂದಿದ್ದಾರೆ ಮುಂದಿನ ದಿವಸಗಳಲ್ಲೂ ಸಹ ನಾವು ಅವರ ಸೇವೆಯಲ್ಲಿ ನಿರತರಾಗಬೇಕು ನಮ್ಮ ಕ್ಷೇತ್ರ ಧರ್ಮಸ್ಥಳವನ್ನು ಉಳಿಸೋ ನಿಟ್ಟಲ್ಲಿ ಹಾಗೂ ಧರ್ಮವನ್ನು ಯಾರೆಲ್ಲ ಒಳಸಂಚು ಮಾಡಿ ಹೊಡೆಯಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರೆ ಅವರಿಗೆಲ್ಲ ತಕ್ಕ ಶಿಕ್ಷೆ ಆಗಬೇಕು ಅವ್ರಿಗೆ ತಕ್ಕ ಶಿಕ್ಷೆ ಆಗಬೇಕು ಅಂತ ಹೇಳಿದ್ರೆ ಕೇವಲ ಎಸ್ ಐ ಟಿಯಿಂದ ಸಾಧ್ಯವಿಲ್ಲ ಇದನ್ನು ಎನ್ಎಗೆ ಕೊಡೋದ್ರ ಮುಖಾಂತರ ಯಾವೆಲ್ಲ ಒಂದು ನೆಟ್ವರ್ಕ್ ಇದೆ ಈ ನೆಟ್ವರ್ಕು ಕೇವಲ ಕರ್ನಾಟಕಕ್ಕೆ ಸೀಮಿತವಾಗದೆ ಇವತ್ತು ದೆಹಲಿ ಕೇರಳ ದೇಶದಾದಂಥ ಹಪ್ಪಿದೆ ಹಾಗಾಗಿ ನಮಗೆಲ್ಲ ಎಲ್ಲೋ ಒಂದು ಆತಂಕ ನಮ್ಮ ಹಿಂದೂ ಧರ್ಮದ ಬಗ್ಗೆ ನಮಗೀಗ ಒಂದು ಆತಂಕ ಶುರುವಾಗಿದೆ ಈ ಷಡ್ಯಂತ್ರವನ್ನು ಯಾರೇ ಆಗಲಿ ಮಾಡಿರ್ತಕ್ಕಂಥವರು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ದಯಮಾಡಿ ಎಲ್ಲರೂ ಸಹ ಈ ಮುಖಾಂತರ ವಿಶೇಷವಾಗಿ ನಮ್ಮ ವಿರೋಧ ಇರ್ತಕ್ಕಂಥ ವಿರೋಧ ನಮ್ಮನ್ನ ರಾಜಕಾರಣವಾಗಿ ಯಾರು ವಿರೋಧ ಮಾಡ್ತಾರೆ ಅವರಲ್ಲೂ ಮನವಿ ಮಾಡ್ಕೋತೀವಿ ದಯಮಾಡಿ ಧರ್ಮ ಅಂತ ಹೇಳಿದಾಗ ನಾವೆಲ್ಲರೂ ಒಂದಾಗಬೇಕು ನಮ್ಮ ಧರ್ಮವನ್ನ ಉಳಿಸ್ದಾಗ ಮಾತ್ರ ನಮ್ಮ ಮುಂದಿನ ಪೀಳಿಗೆಗೆ ನಮ್ಮ ಸನಾತನ ಧರ್ಮವನ್ನ ಉಳಿಸ್ತಕ್ಕಂಥ ಕೆಲಸ ಮಾಡ್ತೀವಿ ವಿಶೇಷವಾಗಿ ನಮ್ಮ ಶಿಟ್ಲಗಢದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಅಣ್ಣ ತಮ್ಮಂದಿರಲ್ಲೂ ಮನವಿ ಮಾಡ್ತೀವಿ ಯಾವುದೇ ಇತರ ಧರ್ಮಕ್ಕೆ ಸಂಬಂಧಪಟ್ಟ ಒಂದು ಘಟನೆ ನಡೆದಾಗ ನಮ್ಮ ಧರ್ಮಕ್ಕೆ ಚ್ಯುತಿ ತರ್ತಕ್ಕಂಥ ಯಾವುದಾದ್ರು ಒಂದು ಘಟನೆ ನಡೆದಾಗ ನಾವೆಲ್ಲರೂ ಒಂದಾಗೋಣ ಒಂದಾಗಿ ನಮ್ಮ ಹಿಂದುತ್ವವನ್ನು ಕಾಪಾಡೋಣ ಪಕ್ಷ ಅಂತ ಹೇಳಿ ಬಿಟ್ಟು ಪಕ್ಷಾತೀತವಾಗಿ ನಾವು ಇವತ್ತಿಂದು ಧರ್ಮದ ಜೊತೆ ನಿಲ್ಲೋಣ ರಾಜಕಾರಣ ಮಾಡಬೇಕು ಅಂತ ಹೇಳಿದ್ರೆ ರಾಜಕಾರಣ ಸಮಯದಲ್ಲಿ ಚುನಾವಣೆ ಸಮಯದಲ್ಲಿ ಆ ರಾಜಕಾರಣವನ್ನು ಮಾಡೋಣ ಇವತ್ತೆಲ್ಲ ಅದನ್ನೆಲ್ಲ ಬದಿಗೊತ್ತಿ ನಾವೆಲ್ಲರೂ ಅಣ್ಣ ತಮ್ಮಂದರ ತರ ನಮ್ಮ ಹಿಂದೂಗಳಾಗಿ ಒಳಗೆ ಹೊರಗಡೆಗಳು ಬಂದು ಇದಕ್ಕೆಲ್ಲ ಏನು ಅನಾಚಾರಗಳು ನಡೀತಾ ಇದೆ ಅದ್ರ ವಿರುದ್ಧವಾಗಿ ನಾವು ಪ್ರತಿಭಟನೆ ಮಾಡಿದಾಗ ಮಾತ್ರ ನಮಗೆ ಉಳಿಗಾಲ ಇದೆ ಇಲ್ಲ ಅಂತ ಹೇಳಿದ್ರೆ ಖಂಡಿತವಾಗೂ ನಮ್ಗೆ ಉಳಿಗಾಲ ಇಲ್ಲ ಅಂತೇಳಿ ಈ ಮುಖಾಂತರ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಇವತ್ತಿನ ದಿವಸ ಎಲ್ಲರೂ ಇಡೀ ಯಾತ್ರೆಯಲ್ಲಿ ಪಾಲ್ಗೊಂಡಿರ್ತಕ್ಕಂತಹ ಅಣ್ಣ ತಮ್ಮಂದರಿಗೆ ಅಕ್ಕ ತಂಗಿಯರಿಗೆ ಎಲ್ಲಾ ಹಿರಿಯರಿಗೂ ಸಹ ನಾನು ಸಾಸ್ತಾಂಗ ನಮಸ್ಕಾರಗಳನ್ನ ಹೇಳ್ತಾ ವಿಶೇಷವಾಗಿ ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಶೀತಲ್ ರಾಮಚಂದ್ರಿಗೆ ನಮ್ಮೆಲ್ಲರ ಒಂದು ಪರವಾಗಿ ಅವ್ರ ಒಂದು ನಮನಗಳನ್ನ ಹೇಳ್ತೀನಿ ಮಂಜುನಾಥ ಸ್ವಾಮಿಗೆ ಸ್ವಾಮಿಗೆ

वंदे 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 वंदे